ಕಾರ್ಯಕರ್ತ. ಆದ್ರೆ ಈ ವಿಚಾರದಲ್ಲಿ ರಾಜಕಾರಣ ಇಲ್ಲ. ಒಂದೇ ಒಂದು ಸಣ್ಣ ಲವಲೇಶದಷ್ಟು ರಾಜಕಾರಣದ ಸೋಂಕು ಇದಕ್ಕೆ ತಾಗಬಾರದು ಅಂತ ಕಾರಣಕ್ಕೆ ಕಳೆದ ಎಂಟು ದಿನದಿಂದ ಸುಮ್ಮನಿದ್ದೀವಿ. ಕೈಲಾಗದೆ ಸುಮ್ಮನಿರೋದಲ್ಲ. ಯಾಕಂತ ಹೇಳಿದ್ರೆ ಶಮಿತಾ ನಮ್ಮೂರ್ ಹುಡುಗಿ, ನಾಳೆ ಇದು ರಾಜಕಾರಣಕ್ಕೆ ಕನ್ವರ್ಟ್ ಆಗಿ ವಿಷಯ ಡೈವರ್ಟ್ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಸುಮ್ಮನಿದ್ದೀವಿ. ಕೈಲಾಗಲ್ಲ ಅಂತಲ್ಲ. ಒಂದು ಇನ್ನೊಂದು ಹೇಳ್ತೀನಿ ಕೇಳಿ, ಅವಳು ರಜನಿ, ಅವಳು ಏಕವಚನದಲ್ಲೇ ಹೇಳ್ತೀನಿ, ಪ್ರಿನ್ಸಿಪಾಲ್. ಯಾಕಂದ್ರೆ ನಮ್ಮೂರ್ ಹುಡುಗಿ ಕಳ್ಕೊಂಡಿದ್ ನೋವು ನಮಗಿದೆ. ಅವಳು ರಜನಿ ಪೇರೆಂಟ್ಸ್ ಹೋದ್ರೆ ಹೇಳ್ತಾರಂತೆ ಹೊರಗೆ ನಿಲ್ಲಿ ಅಂತ. ನಾನು ಕಡಖಂಡಿತವಾಗಿ ಹೇಳ್ತೀನಿ, ಅವಳನ್ನ ಜೈಲಿಗೆ ಹಾಕಿ. ಅಕಸ್ಮಾತ್ ಕೊಲೆ ಆಗಿದ್ರೆ ಕೇಳಿ, ಇಲ್ಲಿ ಅಧಿಕಾರಿಗಳಿಗೆ ಏಕವಚನ ಪ್ರಯೋಗ ಮಾಡಬಾರ್ದು, ಯಾಕಂದ್ರೆ ವಯಸ್ಸಲ್ಲಿ ದೊಡ್ಡವರು, ಆದ್ರೂ ಪ್ರಯೋಗ ಮಾಡ್ತೀನಿ. ಅಕಸ್ಮಾತ್ ಕೊಲೆ ಆಗಿದ್ರೆ I P C three nought two ಮೇಲೆ ಎ ಒನ್ ಆರೋಪಿ ಆಗ್ಬೇಕು ಅವಳು. ಅಕಸ್ಮಾತ್ ಆತ್ಮಹತ್ಯೆ ಆಗಿದ್ರೆ ಆತ್ಮಹತ್ಯೆಗೆ ಪ್ರೇರೇಪಣೆ ಮಾಡೋದು ಕೂಡ ಕಾನೂನಲ್ಲಿ ಬಾಹಿರ. I P C three nought six ಪ್ರಕಾರ ಅವಳನ್ನ ಆರೋಪಿ ಮಾಡಿ ಬಂಧನ ಮಾಡಬೇಕು, ತನಿಖೆ ಮಾಡಬೇಕು. ಇದನ್ನ ನಾವು ಎಲ್ಲರ ಪರವಾಗಿ ಶಾಸಕರಲ್ಲಿ ಮನವಿ ಮಾಡ್ತೀವಿ. ದಯವಿಟ್ಟು ಅವ್ರನ್ನ ಅರೆಸ್ಟ್ ಮಾಡಿ, ಜೊತೆಗೆ ವಜಾ ಮಾಡಿ.